ಮತ್ತೆ ಯಾವ್ದು ಗಲಾಟೆ, ಅದು ಕೇಸ್ ಆಗ್ಬೋದು, ಕೇಸ್ ಆಗದೆ ಇರ್ಬೋದು. ಕೆಲವು ಟೈಮ್ ನಮ್ಮಲ್ಲಿ ಅವರು ನಿಮ್ಗೆ ಹೆದರ್ಕೊಂಡು ಕೇಸ್ ಕೊಟ್ಟಿಲ್ಲದೆ ಇರ್ಬೋದು. ಅಂತವೆಲ್ಲ ನಮ್ಮ ಮಾಹಿತಿಗೆ ಇರ್ತವೆ ಪೊಲೀಸ್ ಸ್ಟೇಷನ್ ಅಲ್ಲಿ. ಅಂತದೇನಿದ್ರೆ ಮತ್ತೆ ತಿರ್ಗಾ ಕರೆಸಿ ಕೇಸ್ ಮಾಡಿಸ್ತೀವಿ, ಮತ್ತೆ ಬಿಡೋದಿಲ್ಲ. ಅದ್ರ ಬಗ್ಗೆ ಎಚ್ಚರಿಕೆಯಿಂದಿರಿ.
ಇವರು ಶ್ರೀನಿವಾಸ್ ಅಂತ ರಾಘವೇಂದ್ರ ಅವ್ರ ಪ್ಲೇಸ್ಗೆ ಹೊಸದಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ಬಂದವ್ರೆ. ನಿಮಗೆ ಪರಿಚಯ ಇದ್ದವ್ರಿಗೆ ಅವ್ರಿಗೆ ಹೇಳ್ತಿದ್ದೀನಿ. ಬೀಟ್ ಸಿಬ್ಬಂದಿಗಳು ಕರೀತಿದ್ದಾರೆ ಅಂದ್ರೆ ಅದು ನಾವು ಕರೆದಿದ್ದೀವಿ ಅಂತಾನೆ ಅರ್ಥ, ಎಸ್ ಪಿ ಕರೆದಿದ್ದಾರೆ ಅಂತಾನೆ ಅರ್ಥ. ಅದು ಅರ್ಥ ಆಯ್ತಾ? ಪ್ರತಿಯೊಬ್ಬರಿಗೂ ನಾವು ಬಂದು ನಿಮ್ಮನ್ನು ಫೋನ್ ಮಾಡಿ ಕರೀಲಿಕ್ಕೆ ಆಗಲ್ಲ ಅಂತ ಹೇಳಿ ನಮಗೆ ಸಿಬ್ಬಂದಿಗಳಿರುವಂಥದ್ದು. ಅವ್ರೇನಾದ್ರೂ ನಿಮ್ ಜೊತೆ ಮಿಸ್ಬಿಹೇವ್ ಮಾಡಿದ್ರು, ಬೇರೆ ಏನಾದ್ರು ಇತ್ತಂದ್ರೆ ಮುಲಾಜಿಂದ ನೀವು ನಮ್ ಗಮನಕ್ಕೆ ತರ್ಬೋದು. ಬೇರೆ ಏನಾದ್ರು ಇಲ್ಲಿಗಲ್ ಕೆಲಸ ಹೇಳಿದ್ರು ಹಾಗೆ ಹೀಗೆ ಅಂತಂದ್ರೆ ನಮ್ ಗಮನಕ್ಕೆ ತಗೊಂಬನ್ನಿ. ಬೀಟ್ ಸಿಬ್ಬಂದಿಗಳು ಕರಿತಿದ್ದಾರೆ ಅಂದ್ರೆ ಬರಬೇಕು, ಅದ್ರಲ್ಲಿ ಎರಡನೇ ಮಾತಿಲ್ಲ. ತೀರಾ ಅನಿವಾರ್ಯ ಇದ್ರೆ ಹೇಳಿ, ಇಂಥದ್ದಾಗಿದೆ ಅಣ್ಣ, ಹಾಸ್ಪಿಟ್ಲ್ಗೆ ಹೋಗಿದ್ವಿ, ಹಿಂಗೆ ತೊಂದರೆ ಇದೆ, ಯಾರೋ ತೀರೋಗಿದ್ರೆ ಇನ್ನೊಂದು ದಿವಸ ಬರ್ತೀವಿ ಅಂತ ಹೇಳಿ. ಅದು ಬಿಟ್ಟರೆ ಅವ್ರು ಕರಿತಿದ್ದಾರೆ ಅಂದ್ರೆ ಬರಲೇಬೇಕು, ಅದ್ರಲ್ಲಿ ಯಾವುದೇ ವಿನಾಯಿತಿ ಇಲ್ಲ. ಒಂದ್ ದಿವಸ ಬರೋಕ್ಕಾಗಿಲ್ಲ, ಮರುದಿನ ಏನಾದ್ರು ಬಂದು ಏನೋ ಕರೆದ್ರು ಅಂತ ಕೇಳ್ಕೊಂಡು ಒಂದು ಎಂಟ್ರಿ ಹಾಕ್ಸಿ ಹೋಗ್ಬೇಕಾಗ್ತದೆ. ಹತ್ತು ವರ್ಷ ಸತತವಾಗಿ ನಿಮ್ದು ಯಾವುದೇ ಕೇಸ್ ಇಲ್ಲ ಒಂದು ಎಂಟ್ರಿ ನಿಮ್ಮ ಶೀಟಲ್ಲಿ ಬರಬೇಕು. ಅರ್ಥ ಆಯ್ತಲ್ಲ? ಎಂಟ್ರಿ ಮಾಡಿಸ್ತೀರಿ ಅಲ್ಲ? ಹೌದಾ? ನಾನು ಯಾರ ಮನೆಗೆ ಬಂದಿದ್ದೆ? ಶಿರಾ ಟೌನ್ ನಿಮ್ಮ ಮನೆಗೆ ಬಂದಿದ್ದೆ. ಹಾ, ಯಾವತ್ತು ಕೊನೆ ಇದಕ್ಕೆ? ಯಾವತ್ತಾದ್ರೂ ಒಂದ್ ದಿವಸ ಎಂಡ್ ಆಗ್ಬೇಕಲ್ವಾ? ಯಾವತ್ತು ಮಾಡ್ಕೋಬೇಕಂತಿದ್ದೀರಿ? ಹಾ ಹಾ ಮಾಡ್ಬಿಟ್ರೆ ಸುಲಭ. ಅದೇ ನಿಮ್ಗೆ ಹೇಳೋದು, ಒಂದ್ ಸಾರಿ ರೌಡಿ ಶೀಟು ಓಪನ್ ಆಗೋದು ಕಷ್ಟ, ಓಪನ್ ಆದ್ಮೇಲೆ ಅದನ್ನ ಕ್ಲೋಸ್ ಮಾಡೋದು ಅದು ಹತ್ತರಷ್ಟು ಕಷ್ಟ. ಅಷ್ಟೇ ಅದಲ್ಲ, ಯಾರಾದ್ರೂ ಒಬ್ರು ಹೋಗೋ ಮುಂದೆ ಒಂದನ್ನ ಓಪನ್ ಮಾಡಿ ಇಟ್ಟೋಯ್ತು ಅಂದ್ರೆ ಹತ್ತರಷ್ಟು ಕಷ್ಟ. ಈಗ ಯಾವುದೋ ಕೇಸ್ ಇಲ್ಲದೆ ಹತ್ತು ವರ್ಷಕ್ಕಿಂತ ಜಾಸ್ತಿ ಇರೋರು ಯಾರ್ಯಾರಿದ್ದೀರಾ? ಒಂದು ಕೇಸ್ ಇಲ್ಲ, ಯಾವ ಕೇಸು ನಡೀತಾ ಇಲ್ಲ, ಮೋರ್ ದ್ಯಾನ್ ಟೆನ್ ಇಯರ್ಸ್ ಇದೆ ಅನ್ನೋರು ಎಷ್ಟು ಜನ ಇದ್ದೀರಿ? ಇದು ಯಾವ ಸ್ಟೇಷನ್?
ಒಂದು ಹತ್ತು ವರ್ಷ ಆಗಿದೆ.
ನೋಟ್ ಮಾಡ್ಕೊಳ್ಳಿ. ಲೋಕೇಶ್
ಕಳ್ಳಂಬೆಳ್ಳನ?
ಹತ್ತು ವರ್ಷ ಆಗಿದೆಯೇನೋ?
ಲೋಕೇಶ್ ಒಂದ್ಸಲ ಹೋಗಿ ವಾಪಸ್ ಬಂತು ನಿಮ್ದು.
ಆಯ್ತಾ?
ನಾನೇ ಕಳಿಸಿದ್ದೆ, ದೊಡ್ಡವರು ಒಪ್ಪಿಲ್ಲ, ವಾಪಸ್ ಬಂತು. ಏನ್ ಹೆಸರು? ನಾಗರಾಜ್, ಕಳ್ಳಂಬೆಳ್ಳ. ಶಿರಾ ಟೌನ್ ಯಾರು ಎಷ್ಟು ಜನ? ಇವರು ಲಿಸ್ಟ್ ಮಾಡಿ. ರಂಗೇಗೌಡ, ರಂಗೇಗೌಡ ಹತ್ತು ವರ್ಷಕ್ಕಿಂತ ಮೇಲ್ಪಟ್ಟಿದ್ದು, ಒಂದೂ ಕೇಸ್ ಇಲ್ಲ, ಯಾವುದು ಟ್ರಯಲ್ ಕೂಡ ಇಲ್ಲ, ಅಲ್ಲಿಂದ ಈಚೆಗೆ ಯಾವುದೂ ಕೇಸ್ ಆಗಿಲ್ಲ ಅಂತ ಒಂದು ಲಿಸ್ಟ್ ಮಾಡಬೇಕು, ರೆಡಿ ಮಾಡಬೇಕು.
ಟ್ರಯಲ್ ಇದ್ರು ಆಗಲ್ಲ, ಟ್ರಯಲ್ ಇರೋ ಟ್ರಯಲ್ ಇರಬಾರ್ದು, ಕೇಸ್ ಕ್ಲೋಸ್ ಆಗಿರ್ಬೇಕು.
ಕೇಳಿಸಿ, ಕೋರ್ಟಲ್ಲಿ ಕೇಸು ಇರಬಾರ್ದು, ಮತ್ತೆ ಕೋರ್ಟಲ್ಲಿ ಕೇಸು ಕ್ಲೋಸ್ ಆಗಿರೋದು ಕಾಪಿ ತರಬೇಕು. ನೀವು ಯಾವ ಕೇಸ್ ಇತ್ತು ಕ್ಲೋಸ್ ಆಗಿರೋದು ಕಾಪಿ ತರಬೇಕು. ಮತ್ತೆ ನಿಮ್ಮ ಗುಣ ನಡತೆ ಅಲ್ಲಿಂದ ಚಂದ ಇರಬೇಕು. ಏ ಕೇಸ್ ಯಾವುದು ಇಲ್ಲ, ಮಾಡೋದೆಲ್ಲ ಹಲ್ಕ ಕೆಲಸ ಮಾಡ್ಕೊಂಡು ಮತ್ತೆ ಏನೋ ವಸೂಲಿ ಮಾಡಿ ಕಡ್ಡಾಡ್ತಿದ್ದೀನಿ ಅಂದ್ರೆ, ಊರಲ್ಲಿ ಕೆಟ್ಟ ಹೆಸರಿದೆ ಅಂದ್ರೆ, ಯಾರೋ ನಾಲ್ಕು ಜನ ಕೇಳಿದವ್ರಿಗೆ, ಯಾರೋ ಊರಲ್ಲಿ ಉಪ್ಪು ಸಪ್ಪ ತಿಂದವ್ರು ಇರ್ತಾರಲ್ಲ ಒಳ್ಳೆಯವರು ಅಂತ, ಅವ್ರು ಕೇಳಿದಾಗ ನಿಮ್ ಬಗ್ಗೆ ಒಳ್ಳೆ ಅಭಿಪ್ರಾಯ ಹೇಳಂಗಿರ್ಬೇಕು ಅವರು. ಅದಿಲ್ಲ ಇವ್ರು ಇನ್ನೂ ಹಂಗೆ ಮಾಡ್ಕೊತವ್ರೆ ಫೋರ್ ಟ್ವೆಂಟಿ ಕೆಲಸ ಅಂದ್ರೆ ಅಂಥದ್ದು ಕ್ಲೋಸ್ ಆಗಲ್ಲ. ಅದು ನಾವೇ ನಿಮ್ಗೆ ಗೊತ್ತಾಗದಂಗೆ ವಿಚಾರ ಮಾಡ್ತೀವಿ. ವಿಚಾರ ಮಾಡಿ ಯಾರನ್ನ ಕ್ಲೋಸ್ ಮಾಡಬೇಕು, ಕ್ಲೋಸ್ ಮಾಡಬಾರ್ದು, ಅದು ಶಾರ್ಟ್ಲಿ ಇನ್ನು ಹದಿನೈದರಿಂದ ಇಪ್ಪತ್ತು ದಿವಸದಲ್ಲಿ ಅದು ಮಾಡಿಸ್ಕೊಡ್ತೀವಿ. ಸೊ ಎಲ್ಲರೂ ಸೇರಿ ಸಬ್ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟರ್ ಸರ್ಕಲ್ ಇನ್ಸ್ಪೆಕ್ಟ್ರು, ಅಲ್ಲಿಂದ ನಮಗೆ ಬರಬೇಕು. ಮತ್ತೆ ನಾವು ಹೋದ್ಮೇಲೆ ಎಸ್ ಪಿ ಸಾಹೇಬರು ಅವರು ಕೂಡ ಎನ್ಕ್ವೈರಿ ಮಾಡ್ತಾರೆ.
ಅವರು ಕೂಡ ಊರಲ್ಲಿ ಇವ್ರು ಹೆಂಗವ್ರೆ ಏನು ಅಂತ ಬೇಕು ಅಂತಂದ್ರೆ ಮಾಡಬಹುದು ಅನ್ಸಿದ್ರೆ ಸಾಹೇಬರು ಮಾಡ್ತಾರೆ. ಅರ್ಥ ಆಯ್ತಾ? ಕೇಸ್ ನಡೀತಾ ಇರೋರು ಯಾರು ಬಾಕಿ ಯಾರಲ್ಲ. ಕೇಸ್ ಮುಗಿಯೋರಿಗೆ ಏನು ಮಾಡೋಕ್ಕಾಗಲ್ಲ. ಅರ್ಥ ಆಯ್ತಾ? ಮರ್ಡರ್ ಕೇಸಲ್ಲಿ ಯಾರು ಇದ್ದೀರಿ? ಮುಗ್ದೋಗ್ಲಿ, ಮರ್ಡರ್ ಕೇಸಲ್ಲಿ ಇದ್ದೆ ತಾನೆ? ಮುಗ್ದೋಗಿದ್ರು ಕೂಡ ಮರ್ಡರ್ ಕೇಸಲ್ಲಿ ಇತ್ತಲ್ಲ. ಹೆಂಗ್ ಹೆಂಗ್ ಮುಗಿಸಿರ್ತೀರಿ ಅಂತ ಗೊತ್ತು ನಮಗೆ. ಕೇಸ್ ತೆಗೆದು ನಾನೇ ಹೇಳ್ತೀನಿ ಯಾವ ತರದಲ್ಲಿ ಕೇಸ್ ಮುಗಿಸಿರ್ತೀರಾ ನೀವು ಅಂತ. ರಾಬರಿ ಡಕಾಯ್ತಿಲ್ಲ ಯಾರು ಓಪನ್ ಆಗಿದ್ಯಾ? ಇಲ್ಲ ಅಲ್ಲ? ಮಟ್ಕಾ ಕೇಸು, ಗ್ಯಾಂಬ್ಲಿಂಗ್ ಕೇಸು, ಗ್ಯಾಂಬ್ಲಿಂಗ್ ಅವ್ರು ಯಾರು ಇದ್ದಾರೆ ಐಡೆಂಟಿಫೈ ಮಾಡಿ ನೀವು.
ಅಲ್ಲಿ ಒಬ್ರು ಇಸ್ಪೀಟ್
ತಾವರೆಕೆರೆ ಮುಂದೆ ಬಾ,
ಕುಮಾರ್, ಶಿವಕುಮಾರ್ ಮಾತಾಡಕ ನಿನ್ನೆ ಕೇಳಿ ಗೊತ್ತಿದೆ.
ಶಿವಕುಮಾರ್ ಮುಂದೆ ಬಾ. ಮಟ್ಕ ಏನ್ ಹೆಸರು? ಈ ಕಡೆ ಬಾ ಮುಂದೆ. ಜಾಸ್ತಿ ಆಯ್ತು ನಿಂದು. ಮಿಟ್ಟಿಯ ನಾಯಕ ನೀನೇ ತಾನೆ, ಎಲ್ಲ ಗೊತ್ತಿದೆ ನಿಂದು. ಹಾ, ಯಾಕೆ ಇಸ್ಪೀಟ್ ಆಡಿಸ್ದೆ ಬದುಕಲಿಕ್ಕೆ ಆಗಲ್ಲ ನಿಮ್ಗೆ?
ಎಲ್ಲೂ ಹೋಗ್ತಾ ಇಲ್ಲ, ಎಲ್ಲೂ ಹೋಗ್ತಾ ಇಲ್ಲ.
ಹಾ, ಏನೆಲ್ಲೂ ಹೋಗ್ತಾ ಇಲ್ಲ. ಚಂದ್ರಶೇಖರ್ ಎಷ್ಟು ಸಲ ಹೇಳಿದ್ದೀನಿ ನಿಮ್ಗೆ? ಹೇಳಿದ್ದೀನ? ಮೂರು ಜನ ಮಟ್ಕ ಬಿಟ್ಟಿದ್ದೀರಾ ಇಲ್ಲ?
ಬಿಟ್ಟಿದ್ದೀವಿ ಸರ್, ಆಗ್ಲ ಐದು ವರ್ಷ ಮೇಲೆ ಆಯ್ತು.
ಏನ್ರಿ ಬದುಕೋಕ್ ಬೇರೆ ಉದ್ಯೋಗ ಇಲ್ಲ ಅಲ್ವಾ ನಿಮ್ಗೆ?
ಇಲ್ಲ ಸರ್,
ಮಟ್ಕ ಬರೀತೀರಿ, ಇಸ್ಪೀಟ್ ಆಡಿಸ್ತೀರಿ, ಹಾ ಎಲ್ಲ ಹೆಣ್ಮಕ್ಳವ್ರ ಇಲ್ಲ.
ಇಲ್ಲ.
ಇನ್ನೊಂದು ಕೆಟ್ಟದಾಗ ಹೇಳ್ಬೇಕಿತ್ತು ನಿಮ್ಗೆ. ಈಗೆಲ್ಲ ಮಕ್ಳು ದೊಡ್ಡವರಾಗವ್ರಲ್ಲ, ನಿಮ್ ಮಕ್ಳು ಏನ್ ಮಾಡ್ತಾರೆ?
ಒಬ್ಬ ಇಂಜಿನಿಯರ್ ಓದ್ತಾನೆ, ಒಬ್ಬ ಮಗಳು B S C nursing.
B S C nursing, engineering. ನಿಮ್ಮ ಮಕ್ಳು
ನಮ್ಮದು ಬೆಂಗಳೂರಲ್ಲಿ ಇದ್ದಾನೆ, ಆನ್ಲೈನಲ್ಲಿ ಇದು ಮಾಡ್ತಾನೆ.
ಅವನು ಅದೇ ಮಾಡ್ತಾನ?
ಇಲ್ಲ, ಆನ್ಲೈನ್ ಡೆಲಿವರಿ.
Online delivery.
ಹಾಂ.
ಏಳನೇ ಕ್ಲಾಸ್ ಓದ್ತಿದ್ದಾನೆ. ಮಕ್ಕಳಿಗೆಲ್ಲ ಇರ್ಸು ಪುರ್ಸಾಯ್ತದೆ ನಾವುಗಳ ಮನೆ ಹತ್ರ ಬಂದ್ರೆ, ಹೌದ್ ತಾನೆ? ಇದೆಲ್ಲ ಸುಳ್ಳ. ಯಾವಾಗಲೂ ಒಂದೊಂದು ತಪ್ಪು ಮಾಡಿರ್ತೀರಿ. ನಾವು ಬಂದು ಮಧ್ಯರಾತ್ರಿ ನಿಮ್ಮ ಮನೆ ಬಾಗಿಲು ಬಡಿದ್ರೆ ನಿಮ್ಮ ಹೆಂಗಸರು ಮತ್ತೆ ಮಕ್ಕಳದ್ದು ಮನಸ್ಥಿತಿ ಹೆಂಗಿರ್ತದೆ ಅಂತ ಯೋಚನೆ ಮಾಡ್ಬೇಕು ನೀವು. ನೀವು ಮಾಡಿರೋ ತಪ್ಪಿಗೆ ಅವ್ರಿಗೆ ಯಾಕೆ ಪನಿಷ್ಮೆಂಟ್? ನಿಮ್ಮ ಅಪ್ಪ ಅಮ್ಮದಿರಿಗೆ ಯಾಕೆ ಪನಿಷ್ಮೆಂಟ್? ಅವ್ನು ಬಂದ ಲೇಔಟ್ ಲೇಔಟ್ ಬಂದಾನ, ಧರ್ಮಸ್ಥಳಕ್ಕೆ ಹೋಗಿದ್ದಾನೆ, ಕ್ಲಾಸ್ಗೆ ಹೋಗಿದ್ದಾನೆ. ಈಗ ನಿಮ್ಗೆಲ್ಲ ಒಂದೊಂದು ನೋಟಿಸ್ ಕೊಟ್ಟಿದ್ದಾರೆ, ಕೊಟ್ಟಿದ್ದಾರಾ?
ಕೊಡ್ತಾರೆ ಈಗ.
ಕೊಡದೇ ಇದ್ರೆ ಈಗ ಕೊಡ್ತಾರೆ. ಅದು ಕೋರ್ಟ್ ಆರ್ಡರ್ ಪ್ರಕಾರ ಕೊಡ್ತೀವಿ. ನಿಮ್ದೇನಾರ ಅಹವಾಲಿದ್ರೆ ನೀವು ರೈಟಿಂಗ್ ಅಲ್ಲಿ ತಲುಪಿಸ್ಬೋದು ಅದನ್ನ. ಅದರಲ್ಲಿ ಕೆಲವು ಜಡ್ಜ್ಮೆಂಟ್ಗಳಿದಾವೆ, ರಿಟ್ ಪಿಟಿಷನ್ ನಂಬರ್ ಇದಾವೆ. ನಿಮ್ದು ಏನಿದೆ ಅಹವಾಲು ನಮಗೆ ಸಲ್ಲಿಸ್ಬೋದು. ಅದನ್ನ ವೆರಿಫೈ ಮಾಡ್ತೀವಿ. ನೀವು ಕೇಳಿರೋದು ಸರಿ ಇದೆಯಾ ತಪ್ಪಿದ್ಯಾ, ನಾವು ಅದು ಪರಿಶೀಲನಾ ಸಭೆ ಅಂತಾನೆ ನಿಮ್ಗೆ ಈಗ ಕರೆದಿರೋದು. ಅದನ್ನ ಕರೆದ್ಬಿಟ್ಟು ನಾವು ಮಾಡ್ತೀವಿ. ಅರ್ಥ ಆಯ್ತಾ? ಮಿಟ್ಟ್ಯಾನಾಯಕ ನೀನ್ ಬಿಡಲ್ಲ. ನೀನ್ ಒಂದು ಮುಖ ಅಷ್ಟೇ ನೋಡಿದ್ಯಾ ಪೊಲೀಸವ್ರದ್ದು, ಮತ್ತೆ ಬಿಡಲ್ಲ. ನೀ ಸ್ಟಾಪ್ ಮಾಡ್ಲಿಲ್ಲ, ಇಸ್ಬಿಟ್ಟು ಗಲ್ಲಿ ಪಲ್ಲಿ ಆಡಿಸಿ ನೀವೇ ನಮಗೆ ರೆಡ್ ಹ್ಯಾಂಡಾಗಿ ಹಿಡಿತೀವಿ, ಆಮೇಲೆ ಮಾತಾಡೋಣ. ಆ ರೆಡ್ ಹ್ಯಾಂಡಾಗಿ ಹಿಡ್ಕೊಂಡ್ಮೇಲೆ ಮಾತಾಡೋ, ಆವಾಗ ಅವಕಾಶ ಕೊಡ್ತೀವಿ. ಸೊ ಎಲ್ರಿಗೂ ನೋಟಿಸ್ ಕೊಡ್ತಾರೆ ಈಗ. ಎಲ್ಲ ಇಲ್ಲೇ ಇದ್ದು ಎಂಟ್ರಿ ಹಾಕಿ ನೋಟಿಸ್ ತಗೊಳ್ಳಿ. ನೋಟಿಸ್ ತಗೊಂಡು ನಿಮ್ದು ಏನಾದ್ರು ಇದ್ದಂದ್ರೆ, ನಿಮ್ದು ಏನಾದ್ರು ರಿಕ್ವೆಸ್ಟ್ ಇತ್ತು, ಅಹವಾಲಿತ್ತು, ಏನಾದ್ರು ಕೇಳ್ಕೋಬೇಕು ಅಂದ್ರೆ ರೈಟಿಂಗ್ ಅಲ್ಲಿ ಕೊಡಬೇಕು. ಕನ್ಸರ್ನ್ ಸಬ್ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಕೊಡಿ, ಅವ್ರು ನಮಗೆ ಕಳಿಸ್ಕೊಡ್ತಾರೆ ಅದನ್ನ. ಅರ್ಥ ಆಯ್ತಾ? ಬೇರೆ ಏನಾದ್ರು ಹೇಳೋದಿದ್ಯಾ?
ಈಗ ಕರೆದಾಗ ನೀವೆಲ್ಲ ಏನೋ ಪೊಲೀಸರಿಗೆ ಗೌರವ ಕೊಟ್ಟು, ಕಾನೂನಿಗೆ ಗೌರವ, ಅದು ಪೊಲೀಸರಿಗೆಲ್ಲ ಕಾನೂನಿಗೆ ಗೌರವ ಕೊಟ್ಟು ಬಂದಿದ್ದೀರಿ. ಹಂಗಾಗಿ ನಿಮ್ಗೆ ಒಳ್ಳೆ ಮಾತಲ್ಲಿ ಹೇಳಿ ಮುಗಿಸ್ತಾ ಇದೀವಿ ಇದನ್ನ. ಎಲ್ಲವೂ ಎಂಟ್ರಿ ಹಾಕ್ಸಿ ಹೋಗ್ಬೇಕು. ಎಲ್ಲ ನಮ್ಮ ಸ್ಟಾಫ್ ಇಲ್ಲೇ ಇರ್ತಾರೆ, ಎಲ್ಲರೂ ಎಂಟ್ರಿ ಹಾಕ್ಸಿ ಹೋಗಿ. ಒನ್ ಅವರ್ ಇಲ್ಲೇ ಕೂತಿದ್ದು ಮಾಡಿ ಹೋಗಿ. ಯಾರು ಬಂದಿಲ್ಲ ಎಲ್ಲ ಆಫೀಸರ್ಸ್ ಹೇಳ್ತಿದ್ದೀನಿ, ಅವ್ರನ್ನ ಹೆಂಗ್ ಕರ್ಕೊಂಡ್ ಬರ್ಬೇಕು ಅಂತ ಹೇಳ್ತೀನಿ ನಿಮ್ಗೆ. ಆಮೇಲೆ ನಮ್ಮ ಪರ್ಸನಲ್ ಆಗಿ ಆ ಥರ ಕರ್ಕೊಂಡ್ ಬರ್ಬೇಕು. ಬರ್ದೇ ಇದ್ದವ್ರನ್ನ ನೀವೇ ಮನೆ ನುಗ್ಗಿ ಎಳ್ಕೊಂಡ್ಬಂದು ನಮ್ಮ ಮುಂದೆ ಪ್ರೊಡ್ಯೂಸ್ ಮಾಡಬೇಕು. ಅವ್ರ ರೌಡಿಗಳಿಗೆ ಯಾವುದೇ ರೀತಿ ಆ, ಅವ್ರಿಗೆ ವಿನಾಯಿತಿ ಇಲ್ಲ, ಯಾವುದೇ ವಿನಾಯಿತಿ ಇಲ್ಲ. ನೀವು ಕರ್ಕೊಂಡ್ಬಂದು ಮಾಡಬೇಕು. ಬೇರೆ ಏನಾದ್ರು ಇದೆಯಾ ಹೇಳೋದು? ಕ್ಲೋಸ್ ಆಗಿರ್ಬೇಕು ಅಂಥವ್ರದ್ದು ಕ್ಲೋಸ್ಗೆ ಕನ್ಸಿಡರೇಷನ್ ಮಾಡ್ತೀವಿ. ಎಸ್ ಪಿ ಸಾಹೇಬ್ ಹೇಳಿದ್ದಾರೆ, ಅದನ್ನ ಕನ್ಸಿಡರೇಷನ್ ಮಾಡ್ತೀವಿ. ಓನ್ಲಿ ಥಿಂಗ್, ನೀವು ಏನ್ ಕೇಸ್ ಕ್ಲೋಸ್ ಆಗಿದೆ ಅದು ಆರ್ಡರ್ ಕಾಪಿ ತಂದು ಕೊಡ್ಬೇಕು.
ಸರ್, ಒಂದು ಒಂದು ಕೇಸ್ ಐತೆ.
ಅರ್ಥ ಆಯ್ತಾ? ಒಂದು ಕೇಸ್ ಇದ್ರೂ ಆಗಲ್ಲ, ಮುಗಿಸಿ ಅದನ್ನ ಬೇಗ ಹೇಳೋ.
ಮುಗಿಯೋವರೆಗೂ ಮುಗಿಬೇಕು, ಕೇಸ್ ಮುಗಿಬೇಕು.